ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ರಾಜ್ಯದಿಂದ ರಾಜ್ಯಪಾಲರನ್ನು ವಾಪಸ್ ಕರೆಸಿಕೊಳ್ಳುವಂತೆ ದರ್ಶನಾಪುರ ಆಗ್ರಹ. ಮುಡಾ ಹಗರಣ ಇದೊಂದು ಹಗರಣವೇ ಅಲ್ಲ, ಸಚಿವ ದರ್ಶನಾಪುರ. ಯಾದಗಿರಿ ನಗರದ ಸುಭಾಷ್ ವೃತ್ತದಲ್ಲಿ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡುತ್ತಿರುವ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ ಮತ್ತು ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಸಚಿವ ದರ್ಶನಾಪುರ ಅವರು ಮಾತನಾಡುತ್ತಾ, ಮುಡಾ ಹಗರಣ ಇದೊಂದು ಹಗರಣವೇ ಅಲ್ಲ. ರಾಜ್ಯದಲ್ಲಿ 136 ಸೀಟುಗಳನ್ನು ಗೆಲ್ಲಿಸಿ ಸ್ಪಷ್ಟ ಬಹುಮತದೊಂದಿಗೆ ಸರ್ಕಾರವನ್ನು ರಚಿಸಲು ರಾಜ್ಯದ ಮತದಾರರ ಪ್ರಭುಗಳು ಸಿದ್ದರಾಮಯ್ಯ ಅವರಿಗೆ ನೀಡಿದ್ದಾರೆ. ಸುಮಾರು 45 ವರ್ಷಗಳ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇರಲಾರದೆ ಸುಮಾರು 5 ವರ್ಷ ಪೂರ್ಣಾವಧಿಯನ್ನು ಮುಗಿಸಿದ ಏಕೈಕ ನಾಯಕ ಅದು ಯಾರಾದರೂ ಇದ್ದರೆ ಸಿದ್ದರಾಮಯ್ಯನವರು ಎಂದರೆ ತಪ್ಪಾಗಲಾರದು ಎಂಬುದು ನಮ್ಮ ಅಭಿಪ್ರಾಯ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡುವ ಪ್ರಶ್ನೆಯೇ ಬರುವುದಿಲ್ಲ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಮಾಜಿ ಸಚಿವ ದಾನಶೂರ ಕರ್ಣ ಬಾಬುರಾವ್ ಚಿಂಚನಸೂರ್ ಅವರು ಮಾತನಾಡುತ್ತಾ, ಬಿಜೆಪಿ ಜೆಡಿಎಸ್ ಪಕ್ಷದವರು ಎಷ್ಟೇ ಬೊಬ್ಬೆ ಹೊಡ್ಕೊಂಡರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದೇ ಇಲ್ಲ ಎಂದರು. ಸುರಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ರಾಜು ವೇಣುಗೋಪಾಲ್ ನಾಯಕ್ ಮಾತನಾಡುತ್ತಾ, ಅಹಿಂದ ನಾಯಕ ಎರಡನೇ ಸಲ ಮುಖ್ಯಮಂತ್ರಿಯಾಗಿ ಎಲ್ಲ ವರ್ಗಗಳ ಜನಸಾಮಾನ್ಯರ ಪರ ಇರುವಂತ ಏಕೈಕ ನಾಯಕ ನಮ್ಮ ಸಿದ್ದರಾಮಯ್ಯನವರು ಎಂದರು. ಅತಿ ಶೀಘ್ರದಲ್ಲಿ ಕರ್ನಾಟಕ ರಾಜ್ಯದಿಂದ ರಾಜ್ಯಪಾಲರ ಅವರನ್ನು ಕೇಂದ್ರಕ್ಕೆ ವಾಪಸ್ಸು ಕರೆಸಿಕೊಳ್ಳುವಂತೆ ಮಾಧ್ಯಮ ಹೇಳಿಕೆ ನೀಡುವ ಮೂಲಕ ರಾಷ್ಟ್ರಪತಿಯವರಿಗೆ ಆಗ್ರಹ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಬಸರೆಡ್ಡಿ ಮಾಲಿ ಪಾಟೀಲ್, ಮುಂಚೂಣಿ ಘಟಕ ಅಧ್ಯಕ್ಷರು ಮುಖಂಡರಾದ ರಮೇಶ್ ದೊರೆ ಆಲ್ದಾಳ್, ವೆಂಕಟೇಶ್ ಬೇಟಗಾರ್, ಸುರಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಿಂಗರಾಜ್ ಬಾಚಿಮಂಟೈ, ಕಾಂಗ್ರೆಸ್ ಪಕ್ಷದ ಯಾದಗಿರಿ ಜಿಲ್ಲಾ ಪದಾಧಿಕಾರಿಗಳು ಮತ್ತು ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿಗಾರರು ಮೌನೇಶ್ ಆರ್.
ಮಾಡ್ಕೊಂಡ್ ಬಂದಿದೆ. ಬಿಜೆಪಿ ಅವರಿಗೆ ಇವತ್ತು ಮೂಗು ಬಾಯಿ ಯಾಕೆ ಅಂತಂದ್ರೆ, ಇವತ್ತು 136 MLA ಸ್ಥಾನಗಳು ನಮಗೊಂದು ಗ್ಯಾರಂಟಿಗಳು ಇವರು ಕೊಡೋದಿಲ್ಲ, ಬರೀ ಸುಳ್ಳು ಹೇಳೋದಂತ ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿದ್ರು. ಆದ್ರೂ ಕೂಡ 5 ಗ್ಯಾರಂಟಿಗಳನ್ನ ನಾವು ಜಾರಿ ಮಾಡಿದ್ವಿ. MP ಚುನಾವಣೆ 9 ಸೀಟ್ ಬಂದ್ರೆ ನಮ್ಗೆ ಗ್ಯಾರಂಟಿ ವಾಪಸ್ ಹೋಗ್ತಾವ ಅಂತಂದ್ರೆ, ಆದ್ರೂ ಕೂಡ ಮುಖ್ಯಮಂತ್ರಿ ಅವರು ಮೊನ್ನೆ 15ನೇ ತಾರೀಕು ಕೂಡ ಫ್ಲಾಗ್ ಹಾಯ್ಸ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದು ಗ್ಯಾರಂಟಿಗಳನ್ನ ನಾವು ಕ್ಯಾನ್ಸಲ್ ಮಾಡೋ ಅಂತೇಳಿ ಸೀದಾ 60,000 ಕೋಟಿ ರೂಪಾಯಿ ಪ್ರತಿ ವರ್ಷ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಡ ಕುಟುಂಬಗಳಿಗೆ ನೇರವಾಗಿ ನಿಮಗೆ ಹಣ ಮುಟ್ತಕ್ಕಂಥ ಕೆಲಸ ಆಗ್ತಕ್ಕಂಥ, ಎಲ್ಲಿ ಕೂಡ ಒಂದು ಪೈಸಾ ಪೈಸೆ ತಿಂತಕ್ಕಂಥ ಅವಕಾಶ ಆಗ್ಲಿ, ಅಧಿಕಾರ ಆಗ್ಲಿ. ಅದಕ್ಕಾಗಿ ಇವತ್ತು ಮೂಡ ಹಗರಣ ಹಗರಣನೇ ಅಲ್ಲ ಅದು. ಇದು ನಮ್ಮ ಜಾಗ 3.5 ಎಕರೆ ನೀವು ಡೆವಲಪ್ ಮಾಡಿರಿ, ಮತ್ ನನಗೆ ಕೊಡ್ಬೇಕಿಲ್ಲ, ಮತ್ ಡೆವಲಪ್ ಮಾಡ್ಲಿಕ್ಕೆ ಸಾಧ್ಯನಾ? ಅದಕ್ಕಾಗಿ ಇವತ್ತು ಕೇವಲ 14 ಪ್ಲಾಟ್ ಅಲ್ಲ, 50-50 ಅನುಪಾತವನ್ನು.